ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಷಯ ಅನ್ಯ ದೇಶ ಶಬ್ದಗಳು. ಸ್ನೇಹಿತರೆ, ಈ ಕೆಲವೊಂದು ಸಾಲುಗಳನ್ನು ಗಮನಿಸಿ. ಈ ದಿನ ಟಪಾಲು ಬರುವುದಕ್ಕೆ ಇಷ್ಟೇಕೆ ಹೊತ್ತಾಯಿತು? ಅಮಲ್ದಾರರು ಸರ್ಕೀಟಿನಿಂದ ಹಿಂದಕ್ಕೆ ಬಂದ ಮೇಲೆ ಅರ್ಜಿಯನ್ನು ನೋಡುತ್ತಾರೆ. ಕೋರ್ಟು ಕಚೇರಿಗಳಿಗೆ ಹತ್ತಿ ಅವನು ಎಲ್ಲವನ್ನೂ ಕಳೆದುಕೊಂಡನು. ಮಂಡ್ಯದಲ್ಲಿ ಸಕ್ಕರೆಯನ್ನು ತಯಾರು ಮಾಡುವ ದೊಡ್ಡ ಕಾರ್ಖಾನೆ ಇದೆ. ಈ ಊರಿನಲ್ಲಿ ಹೋಟೆಲ್ಗಳ ಸಂಖ್ಯೆ ಹೆಚ್ಚಿದೆ. ನೋಡಿ ಸ್ನೇಹಿತರೆ, ನನ್ನ ತಮ್ಮನಿಗೆ 102 ಡಿಗ್ರಿ ಜ್ವರವಿದೆ ಎಂದು ಡಾಕ್ಟರ್ ಹೇಳಿದರು. ಈ ಸಾಲುಗಳಲ್ಲಿರ್ತಕ್ಕಂತಹ ಟಪಾಲು, ಅಮಲ್ದಾರರು, ಅರ್ಜಿ, ಕೋರ್ಟು, ಕಚೇರಿ, ತಯಾರು, ಕಾರ್ಖಾನೆ, ಹೋಟೆಲ್ಲು, ಟಿಕೆಟು, ಡಿಗ್ರಿ, ಡಾಕ್ಟರು ಈ ಶಬ್ದಗಳೆಲ್ಲ ಇದಾವಲ್ಲ, ಇವು ಇಂಗ್ಲೀಷಿನಿಂದ ಬಂದು ಕನ್ನಡಕ್ಕೆ ಸೇರಿರತಕ್ಕಂತಹ ಪದಗಳು. ಅಂದರೆ ಮೂಲ ನಮ್ಮ ಕನ್ನಡದ ಶಬ್ದಗಳಲ್ಲ. ನೋಡಿ, ಹಿಂದೂಸ್ತಾನಿ ಇಂಗ್ಲಿಷ್ ಭಾಷೆಗಳನ್ನು ಗೊತ್ತಿಲ್ಲದೆ ಇರೋರು ಕೂಡ ಈ ಶಬ್ದಗಳನ್ನ ಈಗ ಕನ್ನಡದಲ್ಲಿ ಉಪಯೋಗಿಸ್ತಿದ್ದಾರೆ, ಕನ್ನಡದ ಶಬ್ದಗಳು ಅಂತ ಹೇಳಿ. ಅದೇ ರೀತಿ ನೋಡಿ, ದಿನ, ಸಂಖ್ಯೆ, ಸಕ್ಕರೆ, ಪ್ರಯಾಣ, ಶಿಕ್ಷೆ, ಅನ್ನ, ಜ್ವರ ಈ ಶಬ್ದಗಳನ್ನು ನೋಡಿ, ಇವು ನಮಗೆ ಮೊದಲಿಂದಲೂ ಬಳಕೆ ಆಗಿರೋದ್ರಿಂದ ಕನ್ನಡದಲ್ಲೇ ಇದ್ದಂತೆ ಗೊತ್ತಾಗುತ್ತೆ ನಮಗೆ. ಇವು ಕನ್ನಡದ ಪದಗಳು ಅಂತೇಳಿ ಅನ್ಕೊಂಡ್ಬಿಟ್ಟಿದೀವಿ ನಾವು. ಆದರೆ ಈ ಪದಗಳು ಕನ್ನಡದ ಶಬ್ದಗಳಲ್ಲ, ಇವು ಸಂಸ್ಕೃತ ಭಾಷೆಯಿಂದ ಬಂದು ಕನ್ನಡಕ್ಕೆ ಸೇರಿರುವಂತಹ ಶಬ್ದಗಳಾಗಿವೆ. ಅಂದರೆ Anyadeshya shabdagalu ಅಂತ ಅಂದ್ರೆ ಏನು? ಒಂದು ಪ್ರದೇಶದಲ್ಲಿ ಸಾಮಾನ್ಯವಾಗಿ ಒಂದು ಭಾಷೆ ಹರಡ್ಕೊಂಡಿರುತ್ತೆ. ಉದಾಹರಣೆಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ Kannada ಭಾಷೆ ರೂಢಿಯಾಗಿದೆ, Kannada ಭಾಷೆ ಹರಡ್ಕೊಂಡಿದೆ. ಈ ಭಾಷೆಯನ್ನ ಹಾಡುವವರಿಗೆ ಬೇರೆ ಭಾಷೆಗಳನ್ನ ಮಾತನಾಡುವವರ ಸಂಗಡ ಸಹವಾಸ ಹಲವು ಬಗೆಗಳಲ್ಲಿ ಉಂಟಾಗುತ್ತೆ. ಹೊರಗಿನಿಂದ ಅವರು ಬಂದು ಇಲ್ಲಿ ವ್ಯಾಪಾರವನ್ನ ಮಾಡಬಹುದು, ಅಥವಾ ನಮ್ಮ ಜನ ಅವರ ಬಳಿ ಹೋಗಿ ವ್ಯಾಪಾರ ಮಾಡಬಹುದು, ಅವರು ಬಂದು ಇಲ್ಲೇ ಮನೆ ಮಾಡ್ಕೊಂಡು ನೆಲೆಸಿರ್ಬೋದು. ಉದಾಹರಣೆಗೆ ಬೆಂಗಳೂರಿಗೆ ಹೋದ್ರೆ ಈ ಸಂದರ್ಭಗಳನ್ನ ನಾವು ನೋಡೋದಾದ್ರೆ ಅಲ್ಲಿ ಕನ್ನಡವನ್ನ ಮಾತನಾಡುವವರು ಕೂಡ ತೆಲುಗು, ತಮಿಳು ಇತರ ಭಾಷೆಗಳನ್ನ ಬಹಳ ಸುಲಲಿತವಾಗಿ ಮಾತಾಡೋದನ್ನ ಕಲ್ತ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಕೆಲವೊಂದು ಕ್ಲಿಷ್ಟವಾಗಿರೋ Kannada ಶಬ್ದಗಳು ಹೇಳಿದ್ರೆ ಇವು ನಮ್ಮ ಭಾಷೆಯ ಶಬ್ದಗಳು ಬೇರೆ ಭಾಷೆಯಿಂದ ಬಂದು ನಮ್ಮ ಹತ್ರ ಸೇರ್ಕೊಂಡ್ಬಿಟ್ಟಿದ್ದಾವೇನೋ ಅನ್ನೋ ಲೆಕ್ಕಕ್ಕೆ, ಅಂದ್ರೆ ಕನ್ನಡವನ್ನೇ ಮರೆಯುವ ಮಟ್ಟಕ್ಕೆ ಬೇರೆ ಭಾಷೆಗಳು ಬೆಂಗಳೂರಿನಲ್ಲಿ ಪ್ರಭಾವ ಬೀರ್ಬಿಟ್ಟಿದ್ದಾವೆ. ಸಾಮಾನ್ಯವಾಗಿ ಹೇಳ್ತಾರೆ, ಬೆಂಗಳೂರಿನಲ್ಲಿ ವಾಸ ಮಾಡ್ತಕ್ಕಂತಹ ಯಾರೇ ಆಗ್ಲಿ ಕನಿಷ್ಠ 3ರಿಂದ 4 ಭಾಷೆಗಳನ್ನ ಬಹಳ ಸುಲಲಿತವಾಗಿ ಮಾತಾಡಬಲ್ಲರು ಅಂತ ಹೇಳಿ ನಾನು ಕೇಳಿರ್ತಕ್ಕಂತಹ ಮಾಹಿತಿ. ಹೀಗೆ ಆ ಬೇರೆ ಭಾಷೆಯನ್ನ ಆಡತಕ್ಕಂತಹ ಜನ ಇಲ್ಲೇ ಬಂದು ನೆಲೆಸಿರ್ಬೋದು, ವ್ಯಾಪಾರಕ್ಕೋ ಮತ್ತೊಂದು ಮಗದೊಂದು ಉದ್ದೇಶಕ್ಕೆ. ಅಂತಹ ಸಂದರ್ಭದಲ್ಲಿ ಅವರು ಆಡ್ತಕ್ಕಂಥ, ಅವರು ಮಾತನಾಡ್ತಕ್ಕಂಥ ಭಾಷೆಗಳಿಂದ ಹಲವು ಕೆಲವು ಪದಗಳು ಬಂದು ನಮ್ಮ ದೇಶ ಭಾಷೆಗೆ ಸೇರಿ ಹೋಗಿವೆ. ಹೀಗೆ ಹೊರಗಿನ ಭಾಷೆಗಳಿಂದ ಬಂದು ಒಂದು ಭಾಷೆಗೆ ಸೇರುವ ಶಬ್ದಗಳಿಗೆ ಅನ್ಯದೇಶ ಶಬ್ದಗಳೆಂದು ಹೆಸರು. ಮತ್ತೊಮ್ಮೆ ಹೇಳ್ತೇನೆ ನೋಡಿ, ಹೊರಗಿನ ಭಾಷೆಗಳಿಂದ ಬಂದು ಒಂದು ಭಾಷೆಗೆ ಸೇರುವ ಶಬ್ದಗಳಿಗೆ ಅನ್ಯದೇಶ ಶಬ್ದಗಳೆಂದು ಹೆಸರು. ನಮ್ಮ Kannada ಭಾಷೆಗೆ ತುಂಬಾ ಹಿಂದಿನಿಂದಲೂ ಅನ್ಯ ಭಾಷೆಗಳ ಸಂಪರ್ಕವಿದೆ. ಬಹುಶಃ ನಾವು ಬಹಳಷ್ಟು ಕೃಷ್ಣದೇವರಾಯನ ಆಳ್ವಿಕೆಯಲ್ಲಾಗಿರ್ಬೋದು, ಈ ತರ ಮೈಸೂರು ರಾಜರ ಆಳ್ವಿಕೆಯಲ್ಲಾಗಿರ್ಬೋದು, ಹೊರಗಿನ ಆ ದಿನಗಳ ಸಂದರ್ಭದಲ್ಲಿ ಸಂಪರ್ಕವಿಲ್ಲದಂತಹ ಸಂದರ್ಭದಲ್ಲಿ ಜಲಮಾರ್ಗದ ಮುಖಾಂತರ ಹೊರಗಿನ ದೇಶಗಳೊಂದಿಗೆ ವ್ಯಾಪಾರ ಸಂಪರ್ಕವನ್ನ ಹೊಂದಿದ್ದಂತಹ ಸಂದರ್ಭಗಳು ಇವೆ. Kannada ತುಂಬಾ ಹಿಂದಿನಿಂದ ಅನ್ಯ ಬೇರೆ ಭಾಷೆಗಳ ಸಂಪರ್ಕದಿಂದ ಕೂಡಿತ್ತು. ದಕ್ಷಿಣ ಹಿಂದೂ ದೇಶಕ್ಕೆ ಆರ್ಯರು ಬಂದು ನೆಲೆಸಿದಾಗ್ಲಿಂದ ಸಂಸ್ಕೃತ ಶಬ್ದಗಳು ಕನ್ನಡಕ್ಕೆ ಸೇರುತ್ತಾ ಬರ್ತವೆ. ಆರ್ಯರು ಯಾವಾಗ ಬಂದು ಇಲ್ಲಿ ಬಂದು ನೆಲೆಸುತ್ತಾರೋ ಆವಾಗ್ಲಿಂದ ಸಂಸ್ಕೃತ ಶಬ್ದಗಳು ಕನ್ನಡಕ್ಕೆ ಬಂದು ಸೇರ್ಕೊಂತಾ ಇರ್ತವೆ. ಈ ಆನಂತರ ಬಂದಂತಹ ಮಹಮ್ಮದೀಯರ ಆಡಳಿತಕ್ಕೆ ನಮ್ಮ ರಾಜ್ಯವು ಒಳಪಟ್ಟಾಗ ಹಿಂದೂಸ್ತಾನಿ ಶಬ್ದಗಳು ಯಥೇಚ್ಛವಾಗಿ ಬಂದು ಕನ್ನಡಕ್ಕೆ ಸೇರ್ಪಡೆಗೊಳ್ತವೆ. ಇತ್ತೀಚೆಗಂತೂ ಮಹಮ್ಮದೀಯರ ನಂತರ ಬಂದಂತಹ ಇಂಗ್ಲಿಷರ ಪ್ರಭುತ್ವದಲ್ಲಿ ಹೇಳ ಹಾಗೇ ಇಲ್ಲ, ಹೇರಳವಾಗಿ ಕನ್ನಡಕ್ಕೆ ಶಬ್ದಗಳು ಬಂದು ಬೇರೆ ಭಾಷೆಯಿಂದ ಸೇರ್ಕೊಂಡ್ಬಿಟ್ಟಿದ್ದಾವೆ. ಹೀಗೆ ಸಂಸ್ಕೃತ, ಹಿಂದೂಸ್ತಾನಿ, ಇಂಗ್ಲಿಷ್ ಈ ಮೂರೂ ಕಡೆಗಳಿಂದ ಬಂದ ಶಬ್ದಗಳಲ್ಲದೆ ಪೋರ್ಚುಗಲ್ ಮೊದಲಾದ ಭಾಷೆಗಳ ಕೆಲವು ಶಬ್ದಗಳು ಕೂಡ ಕನ್ನಡಕ್ಕೆ ಸೇರಿರುವುದು ಉಂಟು. ಇಲ್ಲಿ ನಾವು ಅನ್ಯ ಭಾಷೆಯ ಶಬ್ದಗಳು ಯಾವ್ಯಾವ ಬಂದಿರ್ಬೋದು ಅಂತೇಳಿ ಕೆಲವೊಂದು ಉದಾಹರಣೆಗಳನ್ನ ಹೆಕ್ಕಿ ತೆಗೆಯೋದಾದ್ರೆ, ಸಂಸ್ಕೃತದಿಂದ ಬಂದಂತಹ ಯಾವಿರ್ಬೋದು ನೋಡಿ, ಗಮನಿಸಿ. ನಾನೀಗ ಹೇಳ್ತಕ್ಕಂಥ ಶಬ್ದಗಳನ್ನ ಅವೆಲ್ಲ ನಾವು ಅನ್ಕೊಂಡ್ಬಿಟ್ಟಿರ್ತೀವಿ ಇವು ನಮ್ಮ ಕನ್ನಡದ ಶಬ್ದಗಳು ಅಂತೇಳಿ. ಅಲ್ಲ, ಅವು ಬೇರೆ ಭಾಷೆಯಿಂದ ನಮ್ಮ ಭಾಷೆಗೆ ಬಂದು ಸೇರ್ಕೊಂಡಿರ್ತವೆ. ಈಗ ನಡ್ತಕ್ಕಂತಹ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆಯಂತೂ ಖಂಡಿತ ಈ ಅನ್ಯ ದೇಶ ಶಬ್ದಗಳ ಬಗ್ಗೆ ಇದ್ದೇ ಇರುತ್ತೆ. ಸಂಸ್ಕೃತದಿಂದ ಬಂದಂತಹ ಶಬ್ದಗಳನ್ನ ನೋಡೋದಾದ್ರೆ ಭೂಮಿ, ನದಿ, ಅಜ್ಜ, ದಯೆ, ರಾತ್ರಿ, ಕಥೆ, ಸಂಜೆ, ನಿದ್ದೆ, ಹಬ್ಬ, ದೀಪ, ಮುಖ, ಶಕ್ತಿ, ಧರ್ಮ, ಪುಣ್ಯ, ರಾಜ, ಯುದ್ಧ, ಬಡಗಿ, ಬಡ್ಡಿ, ಬೀದಿ ಇತ್ಯಾದಿ. ನೋಡಿ, ಗಮನಿಸಿ, ಸಂಸ್ಕೃತದಿಂದ ಬಂದಂತಹ ಶಬ್ದಗಳೆಲ್ಲವೂ ಬಹಳಷ್ಟು ತತ್ಸಮದಿಂದನೇ ಕೂಡಿರ್ತವೆ. ಇದು ಒಂದು ಕೀ ಅಂತಾರೆ ಇದನ್ನು ಗುರುತಿಸ್ಲಿಕ್ಕೆ. ಸಂಸ್ಕೃತದಿಂದ ಬಂದಂತಹ ಶಬ್ದಗಳನ್ನು ಗುರುತಿಸೋದಕ್ಕೆ ತತ್ಸಮಗಳಿಂದನೇ ಕೂಡಿರ್ತವೆ. ಅದೇ ರೀತಿಯಾಗಿ ಹಿಂದೂಸ್ತಾನಿಯಿಂದ ಬಂದಂತಹ ಕೆಲವು ಶಬ್ದಗಳನ್ನ ನಾವು ಹೇಳೋದಾದ್ರೆ ಜಮೀನು, ಸರ್ಕಾರ, ರೈತ, ಸಲಾಮು, ಕಾನೂನು, ಕಾಗದ, ಬಂದೂಕ, ಬದಲು, ಚುನಾವಣೆ, ಮಂಜೂರು, ದರ್ಬಾರು, ಅಸಲು, ನಕಲು, ರಸ್ತೆ, ಕುರ್ಚಿ ಇತ್ಯಾದಿ ಪದಗಳಿದಾವಲ್ಲ, ಇವೆಲ್ಲವೂ ಹಿಂದೂಸ್ತಾನಿಯಿಂದ ಕನ್ನಡಕ್ಕೆ ಬಂದು ಸೇರಿರ್ತಕ್ಕಂತಹ ಶಬ್ದಗಳಾಗಿದ್ದಾವೆ. ಅದೇ ರೀತಿಯಾಗಿ ಇಂಗ್ಲಿಷಿನಿಂದ ಬಂದಂತಹ ಶಬ್ದಗಳನ್ನ ಒಂದಷ್ಟು ಗಮನಿಸೋದಾದ್ರೆ ಲಾಯರು, ಬ್ಯಾಂಕು, ಎಕರೆ, ಪ್ಲೇಗು, ಮೆಂಬರು, ನಂಬರು, ಮೈಲಿ, ಗಿಲೀಟು, ಕಾರ್ಡು, ಸ್ಟಾಂಪು, ಫೀಸು, ಕಾಲೇಜು, ಜೈಲು ಇತ್ಯಾದಿ. ಇವಿಷ್ಟು ಶಬ್ದಗಳು. ಇವಿಷ್ಟೇ ಅಂತಲ್ಲ, ಇನ್ನೂ ಹಲವಾರು ಇದ್ದಾವೆ. ಆದರೆ ಕೆಲವೊಂದು ಉದಾಹರಣೆಗಳನ್ನು ಇಲ್ಲಿ ಕೊಡಲಾಗಿದೆ. ಇಂಗ್ಲಿಷಿನಿಂದ ಬಂದಂತಹ ಶಬ್ದಗಳು ಇವಾಗಿವೆ. ಅದೇ ರೀತಿಯಾಗಿ ಪೋರ್ಚುಗೀಸಿನಿಂದ ಕೆಲವೊಂದು ಶಬ್ದಗಳು ಬರ್ತಿದ್ದಾವೆ. ಇವು ಬಹಳ ಕಡಿಮೆ ಇದ್ದಾವೆ. ಅಲಮಾರು, ಸಾಬೂನು, ಪಾದ್ರಿ, ಇಸ್ತ್ರಿ, ಮೇಜು ಇತ್ಯಾದಿ. ಇವು ಪೋರ್ಚುಗೀಸಿನಿಂದ ಕನ್ನಡಕ್ಕೆ ಬಂದು ಸೇರಿರ್ತಕ್ಕಂತಹ ಪದಗಳು. ನೋಡಿ, ಒಂದು ಭಾಷೆಗೆ ಅನ್ಯ ದೇಶ ಶಬ್ದಗಳು ಸೇರುವಾಗ ತುಂಬಾ ಸಲ ರೂಪ ವ್ಯತ್ಯಾಸ ಹೊಂದೋದುಂಟು. ಹಾಗೆ ಬಂದು ಸೇರ್ಕೊಂಡ್ಬಿಡಲ್ಲ ನಾವು, ಕೆಲವೊಮ್ಮೆ ಬದಲಾವಣೆ ಒಂದಷ್ಟು ಒಂದು ಕೊಂಚ ರೂಪ ಬದಲಾವಣೆಗಳೊಂದಿಗೆ ಬಂದು ಸೇರ್ಕೊಂತವೆ. ಉದಾಹರಣೆಗಳನ್ನ ಗಮನಿಸೋದಾದ್ರೆ ನೋಡಿ, ಇಲ್ಲಿ ಸಂಸ್ಕೃತ ಮೂಲ ಭಾಷೆಯಲ್ಲಿ ಸರ್ಕಾರ ಅಂತಿರುತ್ತೆ, ಶರ್ಕರ, ಅದು Kannada ಭಾಷೆಗೆ ಬಂದು ಸಕ್ಕರೆ ಆಗೋಗ್ಬಿಟ್ಟಿದೆ. ಅದೇ ರೀತಿಯಾಗಿ ಸಂಸ್ಕೃತದಿಂದ ಬಂದಂತ ಸಂಸ್ಥಾ, ಸಂಸ್ಥಾ ಅಂತಕ್ಕಂಥ ಪದ ನಮ್ಮ Kannada ಭಾಷೆಗೆ ಬಂದು, ಹಾಡು ಭಾಷೆಗೆ ಬಂದು ಸಂತೆ ಆಗೋಗ್ಬಿಟ್ಟಿದೆ. ಪರ್ವನ್, ಪರ್ವನ್ ಅನ್ನೋದು ಸಂಸ್ಕೃತ ಪದ ಮೂಲ ರೂಪ, ಅದು ಕನ್ನಡಕ್ಕೆ ಬಂದು ಹಬ್ಬ ಆಗ್ಬಿಟ್ಟೈತೆ. ಕಥಾ, ಅದು ಕಥೆಯೇ ಆಗಿದೆ. ಇಂಗ್ಲಿಷಿನಿಂದ ನೋಡಿ, ಏಕರ್ ಮೂಲ ರೂಪ ಏಕರ್, ಕನ್ನಡಕ್ಕೆ ಬಂದು ಎಕರೆ ಆಗೋಗಿದೆ. ಗಿಲ್ಟ್ ಗಿಲೀಟು, ಟಿಕೆಟ್ ಇಂಗ್ಲಿಷಿನ ಮೂಲ ಪದ ಅದು, ನಮ್ಮಲ್ಲಿ ಬಂದು ಟಿಕೆಟು ಆಗ್ಬಿಟ್ಟಿದೆ. ಮೈಲ್ ಅದು ಕನ್ನಡಕ್ಕೆ ಬಂದು ಮೈಲಿ ಆಗಿದೆ. ಹೀಗೆ ಹೊರಗಿನ ಭಾಷೆಗಳಿಂದ ಬಂದು ಹಲವಾರು ಪದಗಳು ಬಂದು ನಮ್ಮಲ್ಲಿ ಸೇರಿ ಹೋಗ್ಬಿಟ್ಟಿದ್ದಾವೆ. ಇವುಗಳನ್ನು ನಾವು ಅನ್ಯ ದೇಶೀಯ ಶಬ್ದಗಳು ಅಂತೇಳಿ ಕರಿತೇವೆ. ಮತ್ತೊಂದು ಇದ್ದಿದ್ದೇ ಇದೆ ನಿಮಗೆ ದೇಶೀಯ ಶಬ್ದಗಳು ಅಂದ್ರೆ ದೇಶೀಯ ಶಬ್ದಗಳು. ಅನ್ಯ ದೇಶೀಯ ಶಬ್ದಗಳು ಅಂದ್ರೆ ಹೊರಗಿನ ಭಾಷೆಯಿಂದ ಬಂದು ನಮ್ಮ ಭಾಷೆಗೆ ಸೇರಿ ನಮ್ಮೊಳಗೆ ಸೇರ್ಕೊಂಡಿರ್ತಕ್ಕಂತಹ ಪದಗಳು. ದೇಶೀಯ ಶಬ್ದಗಳು ಅಂತ ಅಂದಾಗ ಹೊರಗಿನ ಭಾಷೆಗಳಿಂದ ಬಾರದೆ ಒಂದು ಭಾಷೆಯಲ್ಲಿ ಮೊದಲಿನಿಂದಲೂ ಇರತಕ್ಕಂತಹ ಅದರ ಪ್ರಕೃತಿಗಳಿಂದಲೇ ಸಾಧಿತವಾಗಿರತಕ್ಕ ಶಬ್ದಗಳಿಗೆ ದೇಶೀಯ ಶಬ್ದಗಳು ಎಂದು ಕರೆಯುತ್ತೇವೆ. ನೋಡಿ, ನಾವು ಮಾತಾಡ್ತಕ್ಕಂಥ ನೆಲ, ಹೊಲ, ಅಕ್ಕಿ, ಕಲ್ಲು, ಹೊಳೆ, ಒಳ್ಳೆಯ, ಕೆಟ್ಟ, ಒಂದು, ಎರಡು, ಹೇಳು, ಕೇಳು, ಹೆಚ್ಚು, ತಗ್ಗು, ಸುಮ್ಮನೆ, ಮೆಲ್ಲಗೆ, ತಿಳುವಳಿಕೆ, ಹೊಂದಿಕೆ, ನಡತೆ, ತಿಳಿಸು, ಕಲಿಸು, ಇವೆಲ್ಲವೂ ಕೂಡ ನಮ್ಮ ದೇಶೀಯ ಶಬ್ದಗಳು, ನಮ್ಮೊಳಗೆ ಇರ್ತಕ್ಕಂತಹ ನಮ್ಮ ಅಚ್ಚ ಕನ್ನಡದ ಸ್ವಚ್ಛ ಶಬ್ದಗಳಾಗಿವೆ. ಧನ್ಯವಾದಗಳು ಸ್ನೇಹಿತರೆ.